ನಮಸ್ತೆ. ತುಂಬ ದಿನ ಆಯಿತು ಭೀಮಾ ಪಾಕಶಾಲೆಯವರದ್ದು ಯಾವ ರೆಸಿಪಿ ಇಲ್ಲ ಅಲ್ವಾ? ಇವತ್ತು ನಾನೊಂದು ಅಪರೂಪದ ಟೊಮೆಟೊ ಸಂಡಿಗೆ ಹೇಗೆ ಮಾಡೋದಂತ ಹೇಳಿಕೊಡಲಿಕ್ಕೆ ಬಂದಿದ್ದೇನೆ. ನಮ್ಮ ಉಡುಪಿಯಲ್ಲಿ ಈರುಳ್ಳಿ ಟೊಮೆಟೊ ತುಂಬ ಅಗ್ಗದಲ್ಲಿ ಸಿಗ್ತಾ ಉಂಟೀಗ. 100 ರೂಪಾಯಿಗೆ 6 kg tomato, 6 kg ಈರುಳ್ಳಿ ಕೊಡ್ತಾ ಇದ್ದಾರೆ. ಅದಕ್ಕೆ ಮನೆಗೆ ತಂದರೆ ಸುಮ್ಮನೆ ವೇಸ್ಟ್ ಆಗ್ತದಲ್ಲ, ಹಾಳಾಗ್ತದಲ್ಲ ಅಂತ ಹೇಳಿ ನಾನೀಗ ಟೊಮೆಟೊ ಸಂಡಿಗೆ ಮಾಡಲಿಕ್ಕೆ ರೆಡಿ ಮಾಡಿಕೊಂಡಿದ್ದೇನೆ. ಈಗ ನಾನು ಮಾಡಿ ತೋರಿಸ್ತೇನೆ ನೋಡಿ.
ನೋಡಿ, ಟೊಮೆಟೊ ಸಂಡಿಗೆಗೆ ಈ ಲೋಟದಲ್ಲಿ ಒಂದು ಲೋಟ, ಇನ್ನೊಂದು ಲೋಟ ಹಾಕ್ತಾ ಇದ್ದೇನೆ.
ನೀರು ಹಾಕ್ಕೊಳ್ತಾ ಇದ್ದೇನೆ. ಈಗ ನಾನು ತುಂಬ ನೀರು ಹಾಕಿ ನೆನೆಸಿಡ್ತಾ ಇದ್ದೇನೆ. ಇದೀಗ ಒಂದು 5-6 ಗಂಟೆ ನೆನೆಬೇಕು. 2 ಚಮಚ ಸಾಬಕ್ಕಿ ತಗೊಂಡಿದ್ದೇನೆ. 3 ಸ್ಪೂನು ಉದ್ದಿನಬೇಳೆ ಅದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಅದನ್ನು ಕೂಡ ನೆನೆಸಿಡ್ತಾ ಇದ್ದೇನೆ. ಒಂದು ಸಣ್ಣ ಅಡಿಕೆ ಗಾತ್ರದಷ್ಟು ಹುಳಿ ಹಾಕೊಳ್ತಾ ಇದ್ದೇನೆ, ಯಾಕಂದರೆ ಸಂಡಿಗೆ ನಮಗೆ ಊಟಕ್ಕೆ ರುಚಿ ಕೊಡಲಿಕ್ಕೆ. ನೋಡಿ, ಅದು 2 ಲೋಟ ಅಕ್ಕಿಗೆ ನಾನೊಂದು 5-6 ಈ ಥರದ ಮೆಣಸನ್ನು ಹಾಕಿಕೊಳ್ತಾ ಇದ್ದೇನೆ ಖಾರಕ್ಕೆ. ಹೀಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಟೊಮೆಟೊ ತುಂಬ ಸ್ವಸ್ಥದಲ್ಲಿ ಸಿಗ್ತಾ ಉಂಟು. ಅದಕ್ಕೆ ಟೊಮೆಟೊ ಒಂದು 5-6 ಟೊಮೆಟೊವನ್ನು ಹಾಕ್ಕೊಳ್ತಾ ಇದ್ದೇನೆ. ಅಂದರೆ ತುಂಬ ಟೇಸ್ಟ್ ಆಗ್ತದೆ. ಸಾಬಕ್ಕಿಯನ್ನು ಕೂಡ ನೆನೆಸಿಟ್ಕೊಳ್ತಾ ಇದ್ದೇನೆ. ಈಗ ಟೊಮೆಟೊವನ್ನು ಬೇಯಲಿಕ್ಕೆ ಇಡ್ತೇನೆ ನಾನು. ಟೊಮೆಟೊ ಸ್ವಲ್ಪ ಬೇಯಿಸ್ಕೊಂಡ್ರೆ ಹಸಿ ವಾಸನೆ ಹೋಗ್ತದೆ. ಟೊಮೆಟೊವನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ನೀರು ಸಾಕು, ಒಂದು ಕುದಿ ಬಂದರೆ ಸಾಕಾಗ್ತದೆ. ನೋಡಿ, ಟೊಮೆಟೊ ಈ ರೀತಿಯಲ್ಲಿ ಬೇಯಿಸ್ಕೊಂಡಿದ್ದೇನೆ. ಇದನ್ನೀಗ ಸ್ವಲ್ಪ ಅಕ್ಕಿ ಜೊತೆಯಲ್ಲೇ ಇದನ್ನು ಕಡಿಲಿಕ್ಕೆ ಹಾಕಬೇಕು.
ನೋಡಿ, ಟೊಮೆಟೊ ರೆಡಿ ಇದೆ. ಇದು ಸಾಬಕ್ಕಿ ನೋಡಿ ನೆಂದು ಈ ಥರ ಆಗಿದೆ. ಅದಕ್ಕೆ ಸ್ವಲ್ಪ ಹುಳಿ ಸಹ ಅದರಲ್ಲೇ ನೆನೆಸಿಟ್ಕೊಂಡಿದ್ದೇನೆ, ಯಾಕೆಂದರೆ ಕಡಿಯುವಾಗ ಸ್ವಲ್ಪ ಒಳ್ಳೆದಾಗ್ತದೆ ಅಂತ. ಉದ್ದಿನಬೇಳೆ ಸಹ ಸರಿಯಾಗಿ ನೆಂದಿದೆ, ಅದನ್ನು ತೊಳೆದಿಟ್ಕೊಂಡಿದ್ದೇನೆ. ಅಕ್ಕಿ ಸಹ ಹಾಗೆ ಸರಿಯಾಗಿ ತೊಳೆದಿಟ್ಕೊಂಡಿದ್ದೇನೆ. ಈಗ ಇದನ್ನು ಉಪ್ಪನ್ನು ಸೇರಿಸಿ ಖಾರ ಸೇರಿಸಿಕೊಂಡು ನುಣ್ಣಗೆ ಕಡ್ಕೊಳ್ಬೇಕು. ನೋಡಿ, ನುಣ್ಣಗೆ ಕಡ್ಕೊಂಡಿದ್ದೇನೆ. ನೋಡಿ, ಈ ಉದ್ದು ಸಾಬಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆಲ್ಲ, ಅದೆಲ್ಲ ಸಂಡಿಗೆ ಬಿಡುವಾಗ ಸ್ವಲ್ಪ ಕ್ಲೀನಾಗಿ ಬರ್ತದೆ ಮತ್ತು ತುಂಬ ಟೇಸ್ಟ್ ಇರ್ತದೆ ಟೊಮೆಟೊದ್ದು. ನಮಗೆ ಮಳೆಗಾಲದಲ್ಲಿ ಒಂದು ಊಟ ಮಾಡುವಾಗ ಪದಾರ್ಥದ ಜೊತೆಯಲ್ಲಿ ಇಂಥದ್ದೊಂದು ಸಂಡಿಗೆ ಇದ್ದರೆ ಉಂಟಲ್ಲ, ಸರಿ ಒಳ್ಳೆ ಊಟ ಸೇರ್ತದೆ. ಈಗ ನಾನು ಹದ ಮಾಡಿಕೊಳ್ತೇನೆ ನೋಡಿ. ಈಗ ದಪ್ಪ ಪಾತ್ರೆಯಲ್ಲಿಟ್ಟರೆ ಸ್ವಲ್ಪ ಒಳ್ಳೆದಾಗ್ತದೆ, ಅಡಿ ಹಿಡಿಯುವುದಿಲ್ಲ. ಅದಕ್ಕೆ ನಾನು ಕುಕ್ಕರಲ್ಲಿ ಇಟ್ಟಿದ್ದೇನೆ. ಅದು ಕುದ್ದು ಚಂದ ಬೇಯಬೇಕಲ್ಲ, ಸರಿಯಾಗಿ ಬೇಯುವಾಗ ಇದು ದಪ್ಪ ಬರ್ತದೆ. ಇಷ್ಟು ಹದ ಸಾಕು. ಗ್ಯಾಸಲ್ಲಿ ಇಟ್ಟಿದ್ದೇನೆ. ಫಸ್ಟಿಗೆ ಸ್ವಲ್ಪ ಜೋರಲ್ಲಿ ಇಡುವ, ಯಾಕಂದರೆ ಪಾತ್ರೆ ಬಿಸಿ ಆಗಬೇಕು. ಮತ್ತು ಸ್ವಲ್ಪ ಬೆಂಕಿಯನ್ನು ಸ್ಲೋ ಮಾಡಿಕೊಂಡು ಬೇಯಿಸ್ತಾ ಇರಬೇಕು. ನೋಡಿ, ಈ ಹದದಲ್ಲಿ ಬರಬೇಕು. ತಳ ಹಿಡಿಯದಾಗೆ ಸೌಟು ಹಾಕ್ತಾ ಇರಬೇಕು, ಯಾಕಂದರೆ ಫಸ್ಟಿಗೆ ಸರಿ ಬಿಸಿಯಾಗುವ ತನಕ ಸೌಟು ಹಾಕದಿದ್ದರೆ ಅಡಿ ಹಿಡಿತದೆ, ಉಂಡೆ ಕಟ್ತದೆ. ಇದೀಗ ನೀಟಿದೆ
ನೋಡಿ. ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನವನ್ನು ಸೇರಿಸಿಕೊಂಡಿದ್ದೇನೆ ರುಚಿಗೆ.
ನೋಡಿ, ಒಳ್ಳೆ ಹದಕ್ಕೆ ಬಂದಿದೆ. ಈ ಹದದಲ್ಲಿರಬೇಕು. ತೆಳುವಾಗಿ ಸಂಡಿಗೆ ಬರ್ತದೆ ಇದು. ಗಂಟು ಗಂಟಿಲ್ಲ ನೋಡಿ ಒಂದು ಸಹ. ಜೀರಿಗೆ ಎಲ್ಲ ಮಿಕ್ಸ್ ಆಗಿದೆ. ಇದನ್ನೀಗ ಸ್ವಲ್ಪ ಸ್ವಲ್ಪ ತಣ್ಣಗೆ ಮಾಡಿಕೊಂಡು ಬಿಸಿಲಲ್ಲಿ ಬಿಡಬೇಕು. ನೋಡಿ, ಪಾತ್ರೆಯಿಂದ ಸ್ವಲ್ಪ ಸ್ವಲ್ಪ ಬಿಸಿ ಉಂಟಂತ ಪ್ಲೇಟಿಗೆ ತಗೊಂಡಿದ್ದೇನೆ. ನೋಡಿ, ಈ ರೀತಿಯಲ್ಲಿ ತೆಳುವಾಗಿ ಒಳ್ಳೆಯದಾಗಿದೆ ಹಿಟ್ಟು. ನೋಡಿ, ಈ ರೀತಿಯಲ್ಲೇ ಬಿಟ್ಕೊಳ್ಬೇಕು. ಅಂದರೆ ಬೇಗ ಒಣಗ್ತದೆ ಮತ್ತು ತೆಳುವಾಗಿ ಬರ್ತದೆ ಸಂಡಿಗೆ.
ಉದ್ದು ಮತ್ತು ಸಾಬಕ್ಕಿ ಹಾಕಿದ್ದಲ್ವ, ಒಳ್ಳೆ ಅಕ್ಕಿ ಜೊತೆಯಲ್ಲಿ ಸಟ್ಟಾಗಿದೆ. ನೋಡಿ ಸಂಡಿಗೆ ಎಷ್ಟು ನೋಡಿ ಎಷ್ಟು ಒಳ್ಳೆ ಒಣಗಿದೆ, ತುಂಬ ತೆಳುವಾಗಿದೆ ನೋಡಿ, ಪಟಾಪಟ ಬರ್ತಾ ಉಂಟು. ಸಾಬಕ್ಕೆಲ್ಲ ಹಾಕಿದ್ದಲ್ವ, ಗಟ್ಟಿ ಗಟ್ಟಿ ಏನಾಗಲಿಲ್ಲ, ತುಂಬ ತೆಳುವಾಗಿ ಒಳ್ಳೆ ಬಂದಿದೆ, ಒಳ್ಳೆ ಒಣಗಿದೆ. ಇನ್ನೊಂದೆರಡು ಒಂದು ಬಿಸಿಲಿಗೆ ಸಾಕು ನಿಜವಾಗ್ಲೂ, ಅಂದರೆ ಮಳೆಗಾಲಕ್ಕೆ ಸ್ವಲ್ಪ ಇಡಬೇಕಲ್ವ. ನೋಡಿ ಪಟ ಪಟ ಬರ್ತಾ ಉಂಟು ನೋಡಿ. ನೋಡಿ ಸಂಡಿಗೆ ಎಲ್ಲ ಒಣಗಿ ರೆಡಿಯಾಗಿದೆ ಅಲ್ವಾ. ಈಗ ಸಂಡಿಗೆ ನಾನು ಹುರಿದು ತೋರಿಸ್ತೇನೆ ನೋಡಿ. ಬಾಣಲೆಯಲ್ಲಿ ಎಣ್ಣೆ ಕಾದಿದೆ, ಈಗ ಬಿಡ್ತಾ ಇದ್ದೇನೆ ನೋಡಿ. ಒಂದೊಂದೇ ಸಂಡಿಗೆ ಹಾಕಿ, ತೆಳುವಾಗಿದೆ ಅಲ್ಲ, ತುಂಬ ತೆಳುವಾಗಿದೆ, ಒಳ್ಳೆದಾಗ್ತದೆ, ಬೇಗ ಕಾಯ್ತದೆ. ಸ್ವಲ್ಪ ಅಡಿ ಮೇಲೆ ಮಾಡುವ. ಗರಿ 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 ಆಗ್ತಾ ಉಂಟು ನೋಡಿ. ನೋಡಿ ಎಷ್ಟು ಒಳ್ಳೆಯದಾಗಿದೆ, ತೆಳುವಾಗಿದೆ. ಕರ್ಕೂರು ಅದು ನೋಡುವಾಗನೇ ಕರ್ಕೂರು ಆಗ್ತದಂತ ಬಾಯಲ್ಲಿ ನೀರು ಬರ್ತಾ ಉಂಟು ನಮಗೆ. ನಿಮಗೆ ಹೇಗೆ ಅನ್ನಿಸ್ತದೋ ಗೊತ್ತಿಲ್ಲ, ಭಾರಿ ಒಳ್ಳೆ ಕಾದಿದೆ. ನೋಡಿ ಹೇಗೆ ಪುಡಿ ಪುಡಿ ಆಗ್ತಾ ಉಂಟು ನೋಡಿ ಎಲ್ಲ. ನೋಡಿ ಎಣ್ಣೆ ಸಹ ಕುಡಿಲಿಲ್ಲ ನೋಡಿ. ಹಾಗೆ ನೀವು ಸಹ ಇದನ್ನು ಒಳ್ಳೆ ರೀತಿಯಲ್ಲಿ ಮಾಡಿಕೊಳ್ಳಿ, ಒಳ್ಳೆ ಹದ ಮಾಡಿಕೊಳ್ಳಿ. ಹಿಟ್ಟನ್ನೆಲ್ಲ ಹದ ಮಾಡಿಕೊಂಡು ಈ ರೀತಿ ಸಂಡಿಗೆ ಮಾಡಿ ಮಳೆಗಾಲಕ್ಕೆ ಡಬ್ಬಿಯಲ್ಲಿ ತುಂಬಿಸಿ ಇಡಿ.